Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ದೀಪಾವಳಿ ಹಬ್ಬ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು ನಮ್ಮಮ್ಮ ಮನೆ ಬೆಳಗಾಮಲ್ಲಿದ್ದೀನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ಫ್ರೆಂಡ್ಸ್. ಆವಾಗಲೇ ಸ್ವಲ್ಪ ರೆಡಿ ಆಗಿರ್ಲಿಲ್ಲ, ಆವಾಗಲೇ ಬ್ಲಾಗ್ ಮಾಡಿದ್ದು. ಇದು ಸಂಜೆ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿ ಇವಾಗ ಸ್ವಲ್ಪ ಪಟಾಕಿ ಎಲ್ಲ ಹೊಡೆಯೋಣ ಅಂದ್ಕೊಂಡು ಹೊಡಿತಾ ಇದ್ದೆ. ನಮ್ಮ ಮನೇಲಿ ರಂಗೋಲಿ ಯಾವ ಥರ ಬಿಡಿಸಿದ್ದೀನಿ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ. ಹೇಗಿದೆ ಅಂಥೇಳಿನೂ ಕಮೆಂಟ್ ಮಾಡಿ. ಇದು ನಾನೇ ಬಿಡಿಸಿರೋದು, ಹೇಗೆ ಕಾಣ್ತಾ ಇದೆ ಅಂಥೇಳಿ ಕಮೆಂಟ್ ಮಾಡಿ. ನಾನು ಇದು ನೆಕ್ಸ್ಟ್ ಡೇ, ನಾವು ಸಂಡೇ ಹೋಗಿದ್ವಿ, ಸಂಡೇ ಏನೂ ವ್ಲಾಗ್ ಮಾಡಿಲ್ಲ. ಇದು ಮಂಡೇ ಮಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ರಂಗೋಲಿ ಬಿಡಿಸಿದ್ನ, ಅದು ಒಂದು ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಎರಡು ರಂಗೋಲಿ ಬಿಡಿಸಿದ್ದೀನಿ. ಇದು ಹೊರ್ಗಡೆ ಗೇಟಿಂದ ಹೊರ್ಗಡೆ ಬಿಡಿಸಿದ್ದೀನಿ. ಇನ್ನೊಂದು ಇದು ನಮ್ಮ ಮನೆಯಲ್ಲಿ ದೇವಸ್ಥಾನ ಇದೆ, ಕರಿಯಮ್ಮನ ದೇವಸ್ಥಾನ ಅಂಥೇಳಿ ಕಟ್ಟಿದ್ದೀವಿ. ಅಲ್ಲಿ ಒಂದು ರಂಗೋಲಿ ಬಿಡಿಸಿದ್ದೀನಿ. ಇದು ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಹಾಗೆಯೇ ಮನೆ ಮುಂದೆ ಒಂದು ಸ್ವಲ್ಪ ಗಿಡಗೆಲ್ಲ ಹಾಕಿದ್ವಿ. ನಿಮಗೆ ನಾನು ಪೂರ್ತಿ ವ್ಲಾಗ್ ಮಾಡಿ ತೋರ್ಸೋಕ್ಕೆ ಆಗಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಆಗಿದ್ದ ಕಾರಣ ನಾನು ನಿಮ್ಮ ಜೊತೆ ಏನು ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡೋಕ್ಕಾಗಿಲ್ಲ. ಇದು ಬಂದುಬಿಟ್ಟು ಹೊರ್ಗಡೆ ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದು ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ನನ್ನ ಮಗಳು ಯಾವ ಥರ ರೆಡಿಯಾಗಿದ್ದಾಳೆ ಅಂಥೇಳಿ ಶೇರ್ ಮಾಡ್ತೀನಿ. ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಗ ಇವನು ದೊಡ್ಡವನು. ಆಮೇಲೆ ಇದು ಬಂದುಬಿಟ್ಟು ನಮ್ಮ ಮನೇಲಿ ಲಕ್ಷ್ಮಿ ಕುಣ್ಸಿದ್ವಿ, ಧನಲಕ್ಷ್ಮಿ ಪೂಜೆ ಮಾಡಿದ್ವಿ. ಹೇಗೆ ಕಾಣ್ತಾ ಇದ್ದಾಳೆ ನಮ್ಮ ಧನಲಕ್ಷ್ಮಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಎಲ್ಲ ಪೂರ್ತಿ ರೆಡಿ ಮಾಡಿ ಪೂಜೆ ಮಾಡಿದ್ಮೇಲೆ ನಿಮ್ಮ ಜೊತೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಶೇರ್ ಮಾಡ್ತಾಯಿದ್ದೀನಿ. ನೀವೆಲ್ಲ ಹೇಗೆ ಹೇಗೆ ಆಚರಣೆ ಮಾಡಿದ್ದೀರಾ ಹಬ್ಬ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗೋಣ, ಮತ್ತು ಪಟಾಕಿ ಹೊಡಿತಾಯಿದ್ರು ನೋಡೋಣ. ನಮ್ಮಣ್ಣ, ನಮ್ಮ ನನ್ನ ಮಗಳು, ಆಮೇಲೆ ನಮ್ಮ ಅತ್ತಿಗೆ ಎಲ್ಲ ಪಟಾಕಿ ಹೊಡಿತಾಯಿದ್ರು. ನಾನು ಮಾತ್ರ ಹೊಡಿಯೋಲ್ಲಪ್ಪ, ನನಗೆ ಇಷ್ಟ ಆಗಲ್ಲ. ಒಂದು ಸುರ್ಸುರು ಬತ್ತಿ ಮಾತ್ರ ಇಟ್ಕೊಂಡಿರ್ತೀನಿ ಅಷ್ಟೇ. ಮಗ ಎಲ್ಲ ಹೊಡಿತಾಯಿದ್ರು. ಇವ್ರು ಬಂದುಬಿಟ್ಟು ನಮ್ಮತ್ತೆ, ಆಮೇಲೆ ನಮ್ಮ ಚಿಕ್ಕ ಪಾಪ ಇವನು, ತಮ್ಮ ಮಗನೇ, ಇಬ್ಬರು ಮ ಗಂಡು ಮಕ್ಕಳು ಅವ್ರಿಗೆ. ಅವರು ಹೊಡಿತಾಯಿದ್ರು, ನೋಡ್ತಾ ನಿಂತ್ಕೊಂಡಿದ್ದೆ. ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡಿದ್ದು. ಇದು ಒಂದು ಸ್ವಲ್ಪ ಮೆಮೊರೇಬಲ್ ಆಗಿರುತ್ತೆ ಅಂಥೇಳಿ ತಗೊಂಡೆ ಅಷ್ಟೇ. ನಾನೇನು ತುಂಬ ತೀರಾ ಜಾಸ್ತಿ ಏನೂ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನಾನು ಒಂದು ಸ್ವಲ್ಪ ಎಂಜಾಯ್ ಮಾಡೋಕ್ಕೆ ಹೋಗಿದ್ದರಿಂದ ನಾನೇನು ವ್ಲಾಗ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಲಾಸ್ಟ್ ವ್ಲಾಗಲ್ಲಿ ನಾನು ರೆಸಿಪಿ ವ್ಲಾಗ್ ಶೇರ್ ಮಾಡ್ತೀನಿ ಅಂಥೇಳಿ ಶೇರ್ ಮಾಡಿಲ್ಲ. ಈ ವ್ಲಾಗಲ್ಲಿ ಖಂಡಿತವಾಗ್ಲೂ ರೆಸಿಪೀಸ್ ಎಲ್ಲ ವ್ಲಾಗ್ ಶೇರ್ ಮಾಡ್ತೀನಿ. ಸಿಂಪಲಾಗಿ ರೆಡಿನೂ ಆಗಿದೆ. ಹೊಸ ಡ್ರೆಸ್ ಎಲ್ಲ ಹಾಕ್ಕೊಂಡು ಸಿಂಪಲಾಗಿ ರೆಡಿ ಆಗಿದೆ. ಹೊಸ ಡ್ರೆಸ್ಸು ನಮ್ಮ ಅಣ್ಣನೇ ಕೊಡಿಸಿದ್ದ, ಅದು ಹಾಕ್ಕೊಂಡು ರೆಡಿಯಾಗಿದೆ. ನನ್ನ ಮಗಳು ಈ ಥರ ರೆಡಿಯಾಗಿದ್ಲು. ಬನ್ನಿ ಇವಾಗ ಪಟಾಕಿ ಎಲ್ಲ ಹೊಡೆದಿದ್ದಾಯಿತು. ಇವಾಗ ಮನೆ ಒಳಗಡೆ ಹೋಗೋಣ. ಇವಾಗ ಅಡುಗೆಗೆ ಒಬ್ಬಿಟ್ಟೆಲ್ಲ ಮಾಡಿದ್ದೆ. ಒಬ್ಬಿಟ್ಟೊಂದು ತಟ್ಟಬೇಕಾಗಿತ್ತು, ಹಾಗಾಗಿ ಅಷ್ಟೋ ತನಕ ಸುಮ್ಮನೆ ಕೂತ್ಕೊಂಡಿದ್ವಿ. ಸುಮ್ಮನೆ ಕೂತ್ಕೊಂಡು ನಾನು ನನ್ನ ಮಗಳು ಇಬ್ಬರು ಸುಮ್ಮನೆ, ನಮ್ಮ ಅಣ್ಣನ ಮಗ ಇವನು, ಅವನು ಸುಮ್ಮನೆ ಕೂತ್ಕೊಂಡಿದ್ದ, ಅವ್ರ ಮಾಮ ಜೊತೆ ಏನೋ ಮಾತಾಡ್ತಿದ್ದ ಅವನು. ಆವಾಗ ನಾನು ವೀಡಿಯೋಸ್ ಮಾಡಿಕೊಂಡೆ, ವಾಯ್ಸ್ ಓವರ್ ಅದಕ್ಕೆ ಕೊಡ್ತಾಯಿದ್ದೀನಿ. ಇವಾಗ ನೆಕ್ಸ್ಟ್ ಡೇಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಇದು ನೆಕ್ಸ್ಟ್ ಡೇ ಹೇಗೆ ಕಾಣ್ತಾ ಇದೆ ಇವತ್ತಿನ ರಂಗೋಲಿ ಅಂಥೇಳಿನೂ ಕಮೆಂಟ್ ಮಾಡಿ. ಇದು ನಾನೇ ಬಿಡಿಸಿರೋದು, ಚೆನ್ನಾಗಿದೆನಾ ಅಂಥೇಳಿ ಕಮೆಂಟ್ ಮಾಡಿ. ನನಗೊಂದು ಮೆಮೊರಿ ಆಗಿರುತ್ತೆ ಅಂಥೇಳಿ ಇದು ಹೊರಗಡೆ ಬಿಡಿಸಿದ್ದೀನಿ. ಬನ್ನಿ ಇವಾಗ ಒಳಗಡೆ ತೋರಿಸ್ತೀನಿ. ಒಳಗಡೆ ಇದು ಸಿಂಪಲಾಗಿ ಬಿಡಿಸ್ದೆ, ಯಾಕಂದರೆ ನಿನ್ನೆ ಬಿಡಿಸಿದ್ನಲ್ವ ಫ್ರೆಂಡ್ಸ್, ಎಲ್ಲ ಅಳಿಸ್ಬಿಟ್ಟಿದ್ದ ಪಾಪು, ಅದಕ್ಕೇ ಈ ಸಲ ಸಿಂಪಲಾಗಿ ಬಿಡಿಸೋಣ ಅಂದ್ಕೊಂಡು ಬಿಡಿಸ್ದೆ. ಇವಾಗ ಬಂದುಬಿಟ್ಟು ಏನು ನೆಕ್ಸ್ಟ್ ಡೇ ಏನು ಕೆಲಸ ಇದಕ್ಕೆಲ್ಲ ತಿಂಡಿ ಮಾಡಬೇಕಾಗಿತ್ತು. ತಿಂಡಿಗೆ ಟೊಮೊಟೊ ಬಾತ್ ಮಾಡಬೇಕಾಗಿತ್ತು. ಟೊಮೊಟೊ ಒಂದು ಟೊಮೊಟೊ ಬಾತ್ ಮಾಡಿದ್ರೆ ತಿಂಡಿ ಆಗುತ್ತೆ. ಆಮೇಲೆ ನಿನ್ನೆ ಒಬ್ಬಿಟ್ಟು ಒಂದು ಸ್ವಲ್ಪ ರಾತ್ರಿ ತಟ್ಕೊಂಡಿದ್ವಿ. ಇದು ಬಂದುಬಿಟ್ಟು ಮಂಗಳವಾರ, ಸೋಮವಾರ ಒಬ್ಬಿಟ್ಟು ಮಾಡಿದ್ನಲ್ವ, ಅದು ಇದೆ. ಇವಾಗ ಅದೊಂದು ತಟ್ಟಬೇಕು. ನಮ್ಮ ಅತ್ತಿಗೆ ತರ್ತೀನಿ ಅಂತ ಹೇಳಿದ್ರು, ಸರಿ ಅಂತ ಹೇಳಿದೆ. ಇದು ನೆಕ್ಸ್ಟ್ ಡೇ ಆಗಿದ್ದರಿಂದ ಹಾಗೆ ಒಂದು ಒಂದೇ ಒಂದು ಕ್ಲಿಪ್ಪಿಂಗ್ಸ್ ತಗೊಳ್ತಾ ಇದ್ದೀವಿ. ಮೂರು ದಿವಸ ಇಟ್ಟಿದ್ದರು, ಯಾಕಂದರೆ ಮಂಗಳವಾರ ಬಂದಿದ್ದರಿಂದ ಮೂರು ದಿವಸ ಇಟ್ಟಿದ್ದರು ಅಷ್ಟೇ. ಇವಾಗ ರೆಸಿಪಿ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ನಾನು ಈ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಇಷ್ಟಿಷ್ಟು ಬಿಟ್ಕೊಂಡಿದ್ದೀನಿ ಸಾಕು ಅಂಥೇಳಿ. ಇದು ಒಂದು ಸೆವೆಂಟಿ ಗ್ರಾಮ್ಸ್ ಇದೆ ಅಷ್ಟೇ. ಅಷ್ಟು ಕ್ಯಾಪ್ಸಿಕಮ್ ಇದು ಪನ್ನೀರ್ ತೊಗೊಂಡಿದ್ದೀನಿ. ಆಗ ಆಮೇಲೆ ಇದಕ್ಕೆ ಇಷ್ಟು ಈ ಥರ ಇದು ಯಾವ ಥರ ಟ್ಯೂಬ್ಸ್ ಕಟ್ ಮಾಡ್ಕೊಂಡಿರ್ತೀವೋ ಅದೇ ಥರ ಟ್ಯೂಬ್ಸ್ಗೆ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇದು ಆಪ್ಷನಲ್ಲು. ಆಮೇಲೆ ಈರುಳ್ಳಿ ಈರುಳ್ಳಿನೂ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದೇನು ಈಸಿಯಾಗಿ ಇಷ್ಟನ್ನು ಇವಾಗ ಹಾಕ್ಕೋತೀನಿ. ಎಲ್ಲ ಕಟ್ ತೊಳ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಇದು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡಾದರೆ ಬೇಡ. ನನಗೆ ಒಂದು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಬೇಕಲ್ವಾ, ಹಾಗಾಗಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಇದಕ್ಕೆ ಬಂದುಬಿಟ್ಟು ಇವಾಗ ಈ ಸ್ಪೂನಲ್ಲಿ ಒಂದು ಎರಡು ಸ್ಪೂನು ಎರಡು ಸ್ಪೂನು ಮೊಸರು ಹಾಕ್ಕೋತೀನಿ. ಹಾಕ್ಕೊಂಡ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಒಂದೇ ಕೈಯಲ್ಲಿ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ಮೊಸರು ಹಾಕ್ಕೊಂಡೆ. ಆಮೇಲೆ ನಮಗೆ ಈಗಲೇ ಖಾರದ ಪುಡಿ, ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಆಮೇಲೂ ಹಾಕ್ಕೋಬೋದು. ಈಗ ಕಲಸಿಟ್ಬಿಡೋದು ಚೆನ್ನಾಗಿರುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ, ಒಂದು ಟೀ ಸ್ಪೂನ್ ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಮೇಲೆ ಆಮೇಲೆ ಸ್ವಲ್ಪ ಗರಂ ಮಸಾಲ, ಇದು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಇದು ಒಂದು ಹಾಫ್ ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಇದು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಡ್ತೀನಿ ರೀ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದು ಇವಾಗ ನಾನು ಒಂದು ತಟ್ಟೆ ಮುಚ್ಚಿ ಇಟ್ಬಿಡ್ತೀನಿ. ಇದು ಮುಚ್ಚಿಟ್ಬಿಡ್ತೀನಿ. ಇದು ಒಂದು ಅರ್ಧ ಗಂಟೆ, ನಿಮ್ಮ ಹತ್ರ ಟೈಮ್ ಇದ್ದರೆ ಒನ್ ಅವರ್ ನೆನೆಸಿ. ನಾನು ಒನ್ ಅವರ್ ಇವಾಗ ಇದು ರೆಸ್ಟಲ್ಲಿ ಇಡ್ತೀನಿ. ಹಿಂಗೆ ಇಡ್ತೀನಿ, ಫ್ರಿಜ್ಜಲ್ಲಿ ಇಡಲ್ಲ. ನಿಮಗೆ ಫ್ರಿಜ್ಜಲ್ಲಿ ಬೇಕಾದರೆ ಬೇಗನೆ ಮಾಡೋದಿದ್ರೆ ನೀವು ಫ್ರಿಜ್ಜಲ್ಲೇ ಇಡಿ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಲಿ. ಇವಾಗ ಇದು ಬಾಣಲಿ ಬಿಸಿಯಾಗಿದೆ. ಇದಕ್ಕೆ ನಾನು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಂಡಿಲ್ಲ, ಒಂದು ಎರಡೇ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ನೀವು ಬೆಣ್ಣೆನೂ ಹಾಕ್ಕೋಬೋದು, ಏನಿರುತ್ತೋ ಅದು ಹಾಕ್ಕೊಳ್ಳಿ. ಬೆಣ್ಣೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಬೆಣ್ಣೆ ಇಲ್ಲ, ಇವಾಗ ಹೋಗಿದೆ, ಮರ್ತೋಗ್ಬಿಟ್ಟೆ ಇದೆ ಅಂತೇಳಿ ಇಲ್ಲ ಅಲ್ಲಿ, ಅದಾಗಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಮಾಮೂಲಿ ನಾನು ಯೂಸ್ ಮಾಡ್ತೀನಲ್ವ, ಅದು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗಲಿ ಫ್ರೆಂಡ್ಸ್. ಇದು ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ನಾನಿಲ್ಲಿ ಒಂದು ಅರ್ಧ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಟೊಮೊಟೊ ಆಪ್ಷನಲು, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಇದೆಲ್ಲನೂ ಹಾಕೊಳ್ಳೋಣ. ನಿಮ್ಮ ಹತ್ರ ಓವನ್ ಇದ್ದಿದ್ರೆ, ಅಮ್ಮ ಟಿ ವಿ ಸೌಂಡ್ ಕಡಿಮೆ ಮಾಡು. ಇದು ಓವನ್ ಇದ್ದಿದ್ರೆ ನೀವು ಓವನಲ್ಲಿ ಹಾಕ್ಕೊಂಡು ಎಣ್ಣೆನೇ ಏನೂ ಹಾಕೋದು ಬೇಡ, ಓವನಲ್ಲಿ ಆರಾಮಾಗಿ ಮಾಡ್ಕೋಬೋದು. ನಾನಿವತ್ತು ಬಾಣಲಿದಲ್ಲೇ ಯಾವ ಥರ ಮಾಡೋದು ಅಂತೇಳಿ ಹೇಳ್ತಾ ಇದ್ದೀನಿ. ಸ್ಟೌವು ಸ್ಲಿಮ್ಮಾಗಿಡಬೇಕು. ನಾನು ಸ್ಲಿಮ್ಮಾಗಿ ಇಡೋಕೆ ಹೋಗಿ ಆಫ್ ಮಾಡಿದೆ, ಅದಕ್ಕೆ ಆನ್ ಮಾಡಿದೆ. ಇದೆಲ್ಲ ಹಾಕ್ಕೋಬೇಕು ಇವಾಗ. ಇದು ಹಾಕ್ಕೊಂಡಿದ್ದೀನಿ ಇವಾಗ, ಅದು ಹಾಕ್ಕೊಂಡಿದ್ದೀನಲ್ವ, ಇನ್ನು ಇದಕ್ಕೆ ಕರಿ ಇತ್ತಲ್ವ, ನಾನು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೀನಿ. ನೀವು ಇದು ಎಲ್ಲ ಮಿಕ್ಸ್ ಮಾಡ್ತೀವಲ್ವ, ಆವಾಗಲೇ ಟೊಮೊಟೊನ ಹಾಕ್ಕೋಬೋದು. ನಾನು ಜಾಸ್ತಿ ನೀರು ಬಿಡ್ಕೋತ ಬಿಡ್ಕೋತಿದೆ ಅಂಥೇಳಿ ನಾನು ಹಾಕ್ಕೊಂಡಿಲ್ಲ, ಇವಾಗ ಹಾಕ್ಕೋತಾ ಇದ್ದೀನಿ. ಇದು ಫುಲ್ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಧಾನಕ್ಕೆ ಮಾಡಿ. ಈ ಥರ ಸ್ಲಿಮ್ಮಾಗಿ ಇಟ್ಬಿಟ್ಟು ನಿಧಾನಕ್ಕೆ, ನಿಮ್ಮ ಹತ್ರ ಸ್ಟಿಕ್ಕುಗಳು ಇರ್ತಾವಲ್ವ, ಸ್ಟಿಕ್ ಹಾಕ್ಬಿಟ್ಟು ಮಾಡ್ಬೋದು. ಸ್ಟವ್ ಮೇಲೆ ಹಂಗೆ ಸುಡಿಸ್ಬಿಟ್ಟು ತಿನ್ಬೋದು, ಅವ ಅದು ಚೆನ್ನಾಗಿರುತ್ತೆ. ಅದು ಒಂದ್ಸಲಿ ಮಾಡಿ ತೋರಿಸ್ತೀನಿ. ಸ್ಟಿಕ್ ಇದೆ, ಅದ್ರಲ್ಲಿ ಮಾಡ್ತಾಯಿಲ್ಲ, ಇದರಲ್ಲೇ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಉಪ್ಪು ಖಾರ ಎಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಿಮಗೆ ಇವಾಗ ಬೇಕಾಗಿದ್ದರೆ ಇನ್ನೂ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಜಾಸ್ತಿ ಖಾರ ತಿಂತೀರಾ ಅಂದರೆ ಹಾಕ್ಕೊಳ್ಳಿ. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಿದೆ ಅಲ್ವಾ, ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸು ನೀರು ನೀರು ಹಾಕಲ್ಲ, ಅಷ್ಟೇ ಅಷ್ಟು ನೀರು ಹಾಕ್ಕೊಂಡು ಇದಿವಾಗ ಮುಚ್ಚಿಟ್ಬಿಡ್ತೀನಿ. ತರಕಾರಿ ಎಲ್ಲ ಬೆಂದಮೇಲೆ ಚೆನ್ನಾಗಿರುತ್ತೆ. ಆಮೇಲೆ ತೋರಿಸ್ತೀನಿ ಆ ಥರ ಆಗುತ್ತೆ ಅಂಥೇಳಿ. ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನಾನು ಫಸ್ಟ್ ಮಾಡಿದ್ದೆ, ಹಾಗಾಗಿ ಇವಾಗ ಇನ್ನೊಂದ್ಸಲ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಬೆಂಡೆಕಾಯಿ ಫ್ರೈ ಸೈಡಿಗೆ ತಿನ್ನಬೇಕು ಅಂಥೇಳಿ ಬೆಂಡೆಕಾಯಿ ಫ್ರೈ ಇಂತ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಇಷ್ಟು ಇದೆಲ್ಲ ತೆಗೆದ್ಬಿಟ್ಟು ಇವಾಗ ಮೊಸರೆಲ್ಲ ಇದೆ ಅಲ್ವಾ, ಇದೆಲ್ಲ ತೆಗೆದ್ಬಿಟ್ಟು ಸುಮ್ಮನೆ ಒಂದು ಸ್ವಲ್ಪ ಹಾಕೋಣ ಅಂಥೇಳಿ ಹಾಕ್ತೀನಿ. ಹಾಕ್ಬಿಟ್ಟು ಮುಚ್ಚಿಟ್ಬಿಡೋಣ, ಆಮೇಲಿಂದ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ ಈ ಥರ ಆಗಿದೆ. ಕೆಳಗಡೆ ಸ್ವಲ್ಪ ಇದಾಗ್ಬಿಟ್ಟಿದೆ, ಸ್ಟೀಲ್ದಲ್ವಾ ಅದಕ್ಕೇನೆ ಈ ಥರ ಆಗಿದೆ ಇದು. ಇವಾಗ ಚಪಾತಿನೂ ಮಾಡಿಕೊಂಡು ಚಪಾತಿನೂ ಎಲ್ಲ ಮಾಡಿಟ್ಟೆ, ಅದಾಗೋ ತನಕ ಚಪಾತಿನೂ ಎಲ್ಲ ಆಗಿದೆ. ಸಾಕು ನಮಗಿಬ್ಬರಿಗೆ ಅಲ್ವಾ, ನಾಲ್ಕು ಚಪಾತಿ ಮಾಡಿದರೆ ಸಾಕು ಅಂಥೇಳಿ ಮಾಡಿದ್ದೀನಿ. ಇವಾಗ ನಿಮಗೆ ಯಾವ ಥರ ಬೇಕು ಆ ಥರ ರೋಲ್ ಮಾಡ್ಕೊಳ್ಳಿ. ನಾನೊಂದು ಮಾಡಿ ತೋರಿಸ್ತೀನಿ ರೀ. ಎಲ್ಲ ಕಾಪ್ ಇದಿರ್ತದಲ್ವ ಈ ಥರ ಹಿಂಗೆ ಕಾಣ್ತಾ ಇದೆ ಅಂದ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಿಂಗೆ ಪೀಸ್ ಮಾಡ್ಬೋದು. ನಿಮಗೆ ಹೆಂಗೆ ಇರಬೇಕು ಆ ಥರ ಮಾಡಿಕೊಂಡು ನಿಮಗೆ ಇದರಲ್ಲಿ ಇದು ಮಯಾನೋಸು ಇಲ್ಲಾಂದರೆ ಟೊಮೊಟೊ ಸಾಸು ಹಾಕ್ಕೊಂಡು ಮಾಡ್ಕೋಬೋದು. ಇದಿಷ್ಟು ಹಾಕ್ಕೊಂಡು ಇಲ್ಲಿ ತೋರಿಸ್ತೀನಿ ಆ ಥರ ರೋಲ್ ಮಾಡಬೇಕು ಅಂಥೇಳಿ. ಈ ಥರ ಹಾಕ್ಕೊಂಡಿದ್ದೀನಲ್ವಾ, ಅದೇ ಇದು ಈ ಕಡೆ ಸ್ವಲ್ಪ ಬೆಂಡ್ ಮಾಡಿ ಆಮೇಲೆ ಈ ಕಡೆ ಮಾಡಿ ಇಲ್ಲಿ ಒಂದು ಟೂತ್ ಪುನ್ ಚುಚ್ಚಿದ್ರೆ ಜಾಸ್ತಿ ರೆಡಿ ಟು ಈಟ್. ನಿಮಗೆ ಬೇಕಾದರೆ ತವೆ ಮೇಲೂ ಹಾಕ್ಕೋಬೋದು. ಒಂದು ಕೈಯಲ್ಲೇ ಮಾಡ್ತಾಯಿದ್ದೀನಿ ಅಂಥೇಳಿ ಸರಿಯಾಗಿಲ್ಲ. ಇಷ್ಟು ಮಾಡಿಕೊಂಡ್ರೆ ಆಯಿತು. ಕ್ಲೀನಾಗೆ ಮಾಡಿ ತೋರಿಸ್ತೀನಿ ರೀ. ಫ್ರೆಂಡ್ಸ್ ನೋಡಿ, ಇವತ್ತಿನ ನನ್ನ ಮಗಳ ಊಟ ಇದು. ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉಪ್ಪು ಖಾರ ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಅಷ್ಟೇ. ಇದು ಒಂದು ಮೂರು ಟ್ಯೂಬು ಹಾಗೆ ಪನ್ನೀರ್ ಇಟ್ಕೊಂಡಿದ್ದೀನಿ, ಇದ್ರಲ್ಲಿ ತುಂಬ ಹಾಕಿದ್ದೀನಿ. ಹಾಂ, ಇವಾಗ ಕೇಳ್ತೀನಿ ರೀ. ಇದು ನಮ್ಮ ಮನೆಯಲ್ಲಿರುವಂತಹ ಡಿನ್ನರ್, ವೆರಿ ಸಿಂಪಲ್ ಆದ ಡಿನ್ನರ್. ಫ್ರೆಂಡ್ಸ್ ಇದು ನನ್ನ ಡಿನ್ನರ್. ಇದು ತರಕಾರಿ ಎಲ್ಲ ನನಗೆ ಬೇಕು ಅಂಥೇಳಿ ನಾನು ಹಾಕ್ಕೊಂಡಿದ್ದೆ. ಅವಳಿಗೆ ಬರೀ ಕ್ಯಾಪ್ಸಿಕಮ್ ಸಾರಿ ಪನ್ನೀರು ಮತ್ತು ಸ್ವಲ್ಪ ಕ್ಯಾಪ್ಸಿಕಮ್ ಅಷ್ಟೇ ಹಾಕಿದ್ದೀನಿ. ಇದು ಅದರಲ್ಲಿ ಅರ್ಧ ಕ್ಯಾಪ್ಸಿಕಮ್ ಹಾಕ್ತೆ, ಹಾಗಾಗಿ ಅರ್ಧ ಕ್ಯಾಪ್ಸಿಕಮ್. ಇದು ಬೆಂಡೆಕಾಯಿ ಮತ್ತು ಕ್ಯಾಪ್ಸಿಕಮ್ಮು ಫ್ರೈ ಮಾಡ್ಕೊಂಡಿದ್ದೀನಿ. ಎರಡು ಚಪಾತಿ. ಇಷ್ಟು ಇವಾಗ ನನ್ನ ಊಟ ಆಗಿತ್ತು. ಬನ್ನಿ ಊಟ ಮಾಡೋಣ. ಊಟ ಮಾಡಿಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಮತ್ತು ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂತೇಳಿನೂ ಕಮೆಂಟ್ ಮಾಡಿ. ಇದು ದೀಪಾವಳಿ ಹಬ್ಬದ ವ್ಲಾಗ್ ಸಿಂಪಲ್ ಆಗಿತ್ತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಇನ್ನೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ, ನಿಮ್ಮದೆಲ್ಲ ಹಬ್ಬ ಆಗೋಗಿರುತ್ತೆ. ಸ್ವಲ್ಪ ರೀಸನ್ಸಿಂದ ಸ್ವಲ್ಪ ಎಡಿಟಿಂಗ್ ಮಾಡೋಕ್ಕೆ ಲೇಟ್ ಆಯಿತು, ಸರಿನಾ? Bye, thank you for watching.